ಯಾವ ರಾಶಿಗೆ ಯಾವುದರಿಂದ ಮೃತ್ಯು ಅಪಾಯ? ಮನುಷ್ಯ ಹುಟ್ಟಿದ ಮೇಲೆ ಸಾವು ಕೂಡ ಬೆನ್ನ ಹಿಂದೆಯೇ ಕಟ್ಟಿಕೊಂಡು ಬಂದಿರುತ್ತಾನೆ. ಪ್ರತಿಯೊಬ್ಬ ಮನುಷ್ಯ ಹುಟ್ಟು ಸಾವಿನ ಮಧ್ಯೆ ಜೀವನ ನಡೆಸುತ್ತಾನೆ. ಪ್ರತಿಯೊಬ್ಬರಿಗೂ ಆ ಸಾವು ಯಾವುದೋ ಒಂದು ರೀತಿಯಲ್ಲಿ ಬಂದೇ ಬರುತ್ತದೆ. ಅದನ್ನೇ ನಮ್ಮ ಋಷಿಮುನಿಗಳು ಮೊದಲೇ ತಿಳಿಸಿದ್ದಾರೆ. ಹುಟ್ಟಿದ ರಾಶಿ ಆಧಾರದ ಮೇಲೆ ಇದನ್ನು ತಿಳಿಸಿದ್ದಾರೆ, ಯಾವ ರಾಶಿಗೆ ಯಾವುದರಿಂದ ಮೃತ್ಯು ಅಪಾಯ ಬರಬಹುದು ಎಂದು. ಸ್ನೇಹಿತರೆ, ಅದಕ್ಕೂ ಮೊದಲು ಹುಟ್ಟು ಸಾವಿನ ಮಧ್ಯೆ ನೆಮ್ಮದಿಯ ಜೀವನ ಬಯಸುವುದಾದರೆ ಲಕ್ಷ್ಮೀನಾರಾಯಣರ ಆಶೀರ್ವಾದವು ನಿಮ್ಮ ಮೇಲೆ ಇರಬೇಕೆಂದು ನೀವು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಮ್ಮ Viewer's Loka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕಾಮೆಂಟ್ ಬಾಕ್ಸ್ನಲ್ಲಿ ಓಂ ಲಕ್ಷ್ಮೀನಾರಾಯಣಾಯ ಎಂದು ಬರೆಯಿರಿ. ಒಂದು ಮೇಷರಾಶಿ. ಈ ರಾಶಿಯವರಿಗೆ ಬೆಂಕಿಯಿಂದ ಅಪಾಯ. ಎರಡು ವೃಷಭ ರಾಶಿ. ಸಾಮಾನ್ಯವಾಗಿ ಈ ರಾಶಿಯವರಿಗೆ ಹೃದಯಾಘಾತದ ಆತಂಕ. ಮೂರು ಮಿಥುನ ರಾಶಿ. ಈ ರಾಶಿಯವರಿಗೆ ಗಾಳಿ, ಲಿವರ್ಗೆ ಸಂಬಂಧಿಸಿದ ಕಾಯಿಲೆಗಳು. ನಾಲ್ಕು ಕಟಕ ರಾಶಿ. ಈ ರಾಶಿಯವರಿಗೆ ನೀರಿನಿಂದ ಅಪಾಯ ಹೆಚ್ಚು, ಮೂತ್ರಕೋಶ ಸಂಬಂಧಿತ ಕಾಯಿಲೆ, ಕಿಡ್ನಿ ಸಮಸ್ಯೆಗಳು. ಐದು ಸಿಂಹರಾಶಿ. ಈ ರಾಶಿಯವರಿಗೆ ಬೆಂಕಿಯಿಂದ ಅಪಾಯ, ಮಾರಕ ರೋಗವೊಂದು ನಿಮ್ಮನ್ನು ಕಾಡಬಹುದು. ಆರು ಕನ್ಯಾ ರಾಶಿ. ಸಹಜವಾಗಿಯೇ ಈ ರಾಶಿಯವರು ಆಯುಷ್ಯ ಪೂರ್ತಿಯಾಗಿ ಬದುಕಬಹುದು. ಏಳು ತುಲಾ ರಾಶಿ. ಈ ರಾಶಿಯವರಿಗೆ ಅಂತ್ಯಕಾಲದಲ್ಲಿ ಅತ್ಯಂತ ಆಪ್ತರು, ಇವರ ಜೀವನದಲ್ಲಿ ಸದಾಕಾಲ ಜೊತೆಗೆ ಇದ್ದವರು ಇಲ್ಲದೆ ಹೋಗುವಂಥ ಸನ್ನಿವೇಶ ಬರಬಹುದು. ಎಂಟು ವೃಶ್ಚಿಕ ರಾಶಿ. ಈ ರಾಶಿಯವರಿಗೆ ಉಸಿರುಗಟ್ಟಿ ಸಾಯುವ ಭಯವಿದೆ. ಒಂಬತ್ತು ಧನಸ್ಸು ರಾಶಿ. ಈ ರಾಶಿಯವರಿಗೆ ಆತ್ಮಹತ್ಯೆಯ ಲಕ್ಷಣಗಳು ಇವೆ. ಹತ್ತು ಮಕರ ರಾಶಿ. ಈ ರಾಶಿಯವರಿಗೆ ಶತ್ರುಗಳಿಂದ ಸಾವು. ಹನ್ನೊಂದು ಕುಂಭರಾಶಿ. ಈ ರಾಶಿಯವರಿಗೆ ಆಹಾರದಿಂದಲೇ ಇವರಿಗೆ ತೊಂದರೆ. ಹನ್ನೆರಡು ಮೀನರಾಶಿ. ಈ ರಾಶಿಯವರು ಬದುಕನ್ನು ಪೂರ್ತಿಯಾಗಿ ನೋಡಿರುತ್ತಾರೆ, ನೆಮ್ಮದಿಯ ಸಾವನ್ನು ಕಾಣುವ ಸಾಧ್ಯತೆ. ಸ್ನೇಹಿತರೆ, ಗಮನಿಸಿ, ಈ ಮಾಹಿತಿ ಕೇವಲ ಸಾಮಾನ್ಯ ಮಾರ್ಗದರ್ಶನಕ್ಕಾಗಿ ಮಾತ್ರ. ಯಾವುದೇ ನಿರ್ಧಾರ ತೆಗೆದುಕೊಳ್ಳುವ ಮೊದಲು ಶಾಸ್ತ್ರ ಪಂಡಿತರ ಸಲಹೆ ಪಡೆಯುವುದು ಉತ್ತಮ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಮತ್ತಷ್ಟು ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.